ಬಿಜೆಪಿ ಸರ್ಕಾರದ ಯೋಜನೆಗಳು ಬರುವಾಗ ಆ ಥಳುಕು ಬಳುಕು ಅಬ್ಬರ ಜೋರಾಗಿಯೇ ಇರುತ್ತೆ. ಭರ್ಜರಿ ಪ್ರದರ್ಶನ ಅಂತ ಅಂದ್ಕೊಳ್ಳುವಷ್ಟರಲ್ಲೇ ಎಲ್ಲ ಠುಸ್ಸಾಗತ್ತೆ. ಎಷ್ಟೋ ಬಾರಿ ಯೋಜನೆ ಕತೆ ಏನಾಯ್ತು ಅನ್ನೋದೇ ಗೊತ್ತಾಗೋದಿಲ್ಲ. ಈಗ Maharashtra ದಲ್ಲಿ ಏನಾಗಿದೆ ಅಂದ್ರೆ, ಬಿಜೆಪಿಗೆ ದೊಡ್ಡ ಪ್ರಮಾಣದಲ್ಲಿ ಮಹಿಳೆಯರ ವೋಟ್ ತಂದುಕೊಟ್ಟಿದ್ದ ಲಡ್ಕಿ ಬಹನ್ ಯೋಜನೆಯಿಂದ ಸುಮಾರು ಅರವತ್ತು ಲಕ್ಷ ಫಲಾನುಭವಿಗಳ ಹೆಸರನ್ನೇ ತೆಗೆಯಲಾಗಿದೆ. ಆ ಯೋಜನೆಯ ಪಟ್ಟಿಯಲ್ಲಿ ಇನ್ನವರ ಹೆಸರಿರೋದಿಲ್ಲ. ಯಾಕೆ ಹೆಸರನ್ನ ತೆಗೆಯಲಾಯ್ತು? ಅವರು ಅರ್ಹರಾಗಿರ್ಲಿಲ್ಲ ಅಂತಾಗಿದ್ರೆ ಮೊದಲೇ ಯಾಕೆ ಅವರ ಖಾತೆಗೆ ಹಣವನ್ನ ಹಾಕಲಾಯ್ತು? ಚುನಾವಣೆಗೆ ಮೊದಲು ಹಣ ಹಾಕಿ ಗೆದ್ದ ಮೇಲೆ ಅರ್ಹತೆ ಪರಿಶೀಲಿಸಿ ಹೆಸರನ್ನ ತೆಗೆಯಲಾಯ್ತಾ? ಆದ್ರೆ ಹೀಗೆ ಅವರನ್ನ ಆಮಿಷಕ್ಕೆ ಒಳಗು ಮಾಡುವ, ಅವರಲ್ಲಿ ಆಸೆ ಹುಟ್ಟಿಸುವ ಅಗತ್ಯ ಏನಿತ್ತು? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈ ಒಂದರಂದು ಆಗ ಏಕನಾಥ ಶಿಂದೆ ನೇತೃತ್ವದಲ್ಲಿದ್ದ Maharashtra ದ ಮಹಾಯುತಿ ಸರ್ಕಾರ ಲಡ್ಕಿ ಬಹಿನ್ ಯೋಜನೆ ಶುರು ಮಾಡ್ತು. ಮಧ್ಯಪ್ರದೇಶದಲ್ಲಿ ಮತ್ತೆ ಬಿಜೆಪಿಯನ್ನು ಅಧಿಕಾರಕ್ಕೆ ತರೋಕೆ ಕಾರಣವಾಗಿದ್ದ ಲಾಡ್ಲಿ ಬಹನ್ ಯೋಜನೆಯನ್ನೇ ಹೋಲುವ ಸ್ಕೀಮ್ ಇದಾಗಿತ್ತು. ಎರಡು ಲಕ್ಷಕ್ಕಿಂತ ಕಡಿಮೆ ಆದಾಯವಿರುವ ಕುಟುಂಬಗಳ ಮಹಿಳೆಯರಿಗೆ ಮಾಸಿಕ ಒಂದೂವರೆ ಸಾವಿರ ರೂಪಾಯಿ ನೀಡುವ ಯೋಜನೆ ಇದು. ವರದಿಗಳ ಪ್ರಕಾರ ಈ ಯೋಜನೆಯಡಿ ಅವತ್ತಿಂದ ಈವರೆಗೆ ಆರು ಕಂತುಗಳಲ್ಲಿ ಈಗಾಗಲೇ ಇಪ್ಪತ್ತೊಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಹಣ ವಿತರಣೆ ಆಗಿದೆ. ಇದೊಂದೇ ಯೋಜನೆ ಬಿಜೆಪಿಗೆ ಹಿಂದೆಂದೂ ಕಾಣದ ಗೆಲುವನ್ನ Maharashtra ದಲ್ಲಿ ತಂದುಕೊಟ್ಟಿದೆ. ಆದರೆ ಈಗ Maharashtra ಸರ್ಕಾರ ಅರ್ಹತೆಯ ಕತೆ ಹೇಳುತ್ತೆ. ಅರವತ್ತು ಲಕ್ಷ ಮಹಿಳೆಯರ ಹೆಸರನ್ನ ಯೋಜನೆಯಿಂದ ತೆಗೆದುಹಾಕ್ತಿದೆ. ಅಂದ್ರೆ ಹೆಚ್ಚು ಕಡಿಮೆ ಶೇಕಡ ಇಪ್ಪತ್ತೈದರಷ್ಟು ಫಲಾನುಭವಿಗಳಿಗೆ ಇನ್ಮುಂದೆ ಈ ಯೋಜನೆಯಿಂದ ಹಣ ಹೋಗೋದಿಲ್ಲ. ಎರಡು ಪಾಯಿಂಟ್ ನಾಲ್ಕು ಆರು ಕೋಟಿ ಫಲಾನುಭವಿಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಮಹಿಳೆಯರು ಇನ್ನೂ ಈ ಯೋಜನೆಯ ಫಲಾನುಭವಿಗಳ ಪಟ್ಟಿಯಲ್ಲಿ ಇರೋದಿಲ್ಲ. ಪ್ರತಿ ತಿಂಗಳು ಈ ಯೋಜನೆಗಾಗಿ ಹಣ ಹೋಗ್ತಿರೋದು ಆಗಲೇ Maharashtra ಸರ್ಕಾರಕ್ಕೆ ಹೊರೆಯಾಗ್ತಾ ಇದೆ. ಈಗ ಅರವತ್ತು ಲಕ್ಷ ಮಹಿಳೆಯರನ್ನ ಯೋಜನೆಯಿಂದ ಹೊರಗಿಡ್ಲಾಗ್ತಾ ಇದ್ದು, ಪ್ರತಿ ತಿಂಗಳು ಆಗ್ತಾ ಇದ್ದ ಮೂರ್ ಸಾವಿರದ ಆರ್ನೂರ ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂಬೈನೂರು ಕೋಟಿ ಉಳಿಯುತ್ತೆ. ಈ ಅರವತ್ತು ಲಕ್ಷ ಮಹಿಳೆಯರು ಈಗಾಗಲೇ ಸಂಜಯ್ ಗಾಂಧಿ ನಿರಾಧಾರ್ ಯೋಜನೆ, ನಮೋ ಶೇತ್ಕಾರಿ ಸಮ್ಮಾನ್ ಯೋಜನೆ ಮೊದಲಾದವುಗಳ ಅಡಿಯಲ್ಲಿ ಫಲಾನುಭವಿಗಳಾಗಿದ್ದಾರೆ ಅಂತ ಸರ್ಕಾರ ಹೇಳ್ತಿದೆ. ಸಂಜಯ್ ಗಾಂಧಿ ನಿರಾಧಾರ್ ಯೋಜನೆಯಡಿ ಇಪ್ಪತ್ತೈದು ಲಕ್ಷ ಮಹಿಳೆಯರು ಮಾಸಿಕ ಒಂದೂವರೆ ಸಾವಿರ ಪಡಿತಿದ್ದಾರೆ. ನಮೋ ಶೇತ್ಕಾರಿ ಸಮ್ಮಾನ್ ಯೋಜನೆಯಡಿ ತೊಂಬತ್ನಾಲ್ಕು ಲಕ್ಷ ಫಲಾನುಭವಿಗಳು ಮಾಸಿಕ ಒಂದು ಸಾವಿರ ರೂಪಾಯಿ ಪಡಿತಿದ್ದಾರೆ ಅಂತ ಸರ್ಕಾರ ಪಟ್ಟಿ ಮಾಡಿದೆ. ಅಲ್ಲದೆ ರೈತರು ಕೃಷಿ ಸಲಕರಣೆಗಳಿಗಾಗಿ ಹಣ ಪಡೆಯುವ ಹಲವಾರು ಯೋಜನೆಗಳ ಫಲಾನುಭವಿ ಕುಟುಂಬಗಳು ಈ ಹೊಸ ಯೋಜನೆ ಪಟ್ಟಿಯಲ್ಲಿ ಸೇರ್ಬಿಟ್ಟಿವೆ ಮತ್ತು ಆದಾಯ ತೆರಿಗೆ ಪಾವತಿ ಮಾಡೋರು ಸೇರಿ ಹೋಗಿದ್ರು ಅಂತ ಸರ್ಕಾರ ಹೇಳಿದೆ. ಹೀಗೆ ಈಗಾಗಲೇ ಸರ್ಕಾರದ ಯೋಜನೆಗಳ ಫಲಾನುಭವಿಗಳಾಗಿರೋರನ್ನ ಈ ಯೋಜನೆ ಪಟ್ಟಿಯಿಂದ ತೆಗೆಯಲಾಗ್ತಿದೆ ಅನ್ನೋದು ಸರ್ಕಾರದ ಸ್ಪಷ್ಟನೆ. ಕುಟುಂಬದ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಅಂತ ಕೊಡಲಾಗಿದ್ದ ಅಫಿಡವಿಟ್ ಸತ್ಯಾಸತ್ಯತೆಯನ್ನು ಕೂಡ ಸರ್ಕಾರ ಪರಿಶೀಲಿಸಿದೆ ಎನ್ನಲಾಗಿದೆ. ಆದರೆ ಪ್ರಶ್ನೆ ಇರೋದು, ಇಷ್ಟೊಂದು ಹಣವನ್ನ ವಿತರಣೆ ಮಾಡಬೇಕಿರುವ ಯೋಜನೆ ವಿಚಾರವಾಗಿ ಇವೆಲ್ಲ ಅಂಶಗಳನ್ನ ಮೊದಲೇ ಪರಿಶೀಲನೆ ನಡೆಸಬೇಕಿತ್ತಲ್ವಾ ಅನ್ನೋದು. ಇಪ್ಪತ್ತೊಂದು ಸಾವಿರದ ಆರ್ನೂರು ಕೋಟಿ ರೂಪಾಯಿಯನ್ನ ಕೊಟ್ಟ ಬಳಿಕ ಇದರ ಬಗ್ಗೆ ಯೋಚನೆ ಮಾಡಲಾಗ್ತಾ ಇದೆಯಾ? ಕೆಲವರು ಈಗಾಗಲೇ ಇತರ ಯೋಜನೆಗಳಿಂದ ಲಾಭ ಪಡೀತಿರ್ಬೋದು ಅನ್ನೋದು ಸರ್ಕಾರ ನಡೆಸೋರಿಗೆ ಗೊತ್ತೇ ಇರ್ಲಿಲ್ವಾ? ಬಹಳ ಬಾರಿ ಆದಾಯ ಕುರಿತು ಕೊಡಲಾಗುವ ಅಫಿಡವಿಟ್ಗಳು ಸುಳ್ಳಾಗಿರತ್ತೆ ಅನ್ನೋದು ಸರ್ಕಾರದಲ್ಲಿರೋರಿಗೆ ಗೊತ್ತಿರದ ವಿಷಯವಾಗಿತ್ತ. ಆದ್ರೆ ಇದ್ಯಾವುದನ್ನು ಮೊದಲು ಮಾಡದೆ ಬೇಕಾಬಿಟ್ಟಿ ಹಣ ಹಂಚಲಾಯ್ತಲ್ಲ, ಅದ್ಯಾಕೆ? ಹಾಗ್ ಮಾಡಿದ್ದರ ಹಿಂದಿನ ಉದ್ದೇಶ ಏನಿತ್ತು? ಅವೆಲ್ಲವನ್ನೂ ಓಟಿಗಾಗಿ ಮಾಡಲಾಗಿತ್ತಲ್ವಾ? ಮಹಿಳೆಯರನ್ನ ಆಮಿಷಕ್ಕೆ ಒಳಪಡಿಸಿ ಗೆಲ್ಲುವ ಸ್ಕೀಮ್ ಅದಾಗಿತ್ತಲ್ವಾ? ಅದಕ್ಕಾಗಿ ಓಟನ್ನ ಪಡೆಯೋದಕ್ಕಾಗಿ ತೆರಿಗೆದಾರರ ಕೋಟಿಗಟ್ಟಲೆ ಹಣವನ್ನ ದುಂದು ಮಾಡ್ಲಾಯ್ತಲ್ವಾ? ಒಮ್ಮೆ ಓಟನ್ನ ಪಡೆದು ಗೆದ್ದ ಬಳಿಕ, ಅಧಿಕಾರ ಹಿಡಿದ ಬಳಿಕ ಈಗ ಯಾಕೆ ಆ ಅರವತ್ತು ಲಕ್ಷ ಫಲಾನುಭವಿಗಳಿಗೆ ಅನರ್ಹರು ಅನ್ನೋ ಹಣೆಪಟ್ಟಿ ಕಟ್ತಾ ಇದ್ದೀರಿ ಅನ್ನೋ ಪ್ರಶ್ನೆಯನ್ನ Maharashtra ಸರ್ಕಾರಕ್ಕೆ ಕೇಳಬೇಕಾಗತ್ತೆ. ಇದೆಂತ ನ್ಯಾಯ? ನಿಮಗೆ ವೋಟ್ ಬೇಕಿದ್ದಾಗ ನೀವಾಗೇ ಅವರಿಗೆ ಹಣವನ್ನ ಕೊಟ್ರಿ, ಈಗ ಗೆದ್ದಾದ ಬಳಿಕ ಅವರನ್ನ ಅನರ್ಹರು ಅಂತ ಹೇಳ್ತಿದ್ದೀರಿ. ಹೀಗಾಗ್ತಿರೋದು ಇದೇ ಮೊದಲ ಬಾರಿಯೇನೂ ಅಲ್ಲ. ಮಾಸಿಕ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕೊಡಲಾಗುವ ಮಧ್ಯಪ್ರದೇಶದ ಲಾಡ್ಲಿ ಬಹನ್ ಯೋಜನೆಯಿಂದಾಗಿ ಸಿಬ್ಬಂದಿಗೆ ಸಂಬಳ ಕೊಡುವುದೇ ಕಷ್ಟವಾಗ್ತಿದೆ ಅಂತ ಇಂದೋರ್ ಮೇಯರ್ ಹೇಳ್ಕೊಂಡಿದ್ರು. ವಾಸ್ತವ ಹಾಗಿರುವಾಗಲೇ ಬಿಜೆಪಿ Maharashtra ದಲ್ಲೂ ಅಂಥದ್ದೇ ಯೋಜನೆಯನ್ನ ತಂತು ಮತ್ತು ಗೆಲ್ಲೋದಕ್ಕಾಗಿ ಮಾತ್ರನೇ ಅದನ್ನ ತರಲಾಯಿತು. ಹಣ ಕೊಟ್ಟು ಹೇಗಾದ್ರೂ ಗೆದ್ದು ಬಿಡುವ ರಾಜಕೀಯ ಪಕ್ಷಗಳು ಈಗ ಯೋಚಿಸಬೇಕು. ಹಾಗೆ ನೋಡಿದ್ರೆ ಅರವತ್ತು ಲಕ್ಷ ಮಹಿಳೆಯರ ಹೆಸರನ್ನ ತೆಗೆದುಹಾಕಿರುವ Maharashtra ಸರ್ಕಾರ ತಾನು ಗೆಲ್ಲೋಕೆ ಕಾರಣವಾದ ಆ ಅರವತ್ತು ಲಕ್ಷ ಮತಗಳನ್ನು ಮರಳಿಸಬೇಕಲ್ವಾ? ಅದೇ ನ್ಯಾಯ ಅಲ್ವಾ? Maharashtra ದ ವಿತ್ತೀಯ ಕೊರತೆ ಎರಡು ಲಕ್ಷ ಕೋಟಿ ದಾಟಿದೆ ಅಂತ ವರದಿಗಳು ಹೇಳ್ತಿವೆ. ಅಭಿವೃದ್ಧಿ ಹೊಂದಿರುವ ಒಂದು ರಾಜ್ಯದ ಕತೆ ಇದು. ಮೂಲಸೌಕರ್ಯ ಇಲ್ಲ ಅಂತ ಆದಾಗ ಬಂಡವಾಳ ಬರೋದಿಲ್ಲ, ಹೂಡಿಕೆ ಇಲ್ಲವೆಂದ ಮೇಲೆ ಅಭಿವೃದ್ಧಿ ಸಾಧ್ಯ ಇಲ್ಲ. ಅಭಿವೃದ್ಧಿ ಕುಂಠಿತ ಆಯ್ತು ಅಂತಂದ್ರೆ ಉದ್ಯೋಗ ಇರೋದಿಲ್ಲ, ಉದ್ಯೋಗ ಸೃಷ್ಟಿ ಆಗೋದಿಲ್ಲ ಅಂದ ಮೇಲೆ ಆದಾಯ ಎಲ್ಲಿ, ಹೊಟ್ಟೆ ತುಂಬಾ ಊಟ ಎಲ್ಲಿ ಸಿಗತ್ತೆ? ಹೀಗಿರುವಾಗ ಒಂದೂವರೆ ಸಾವಿರ ರೂಪಾಯಿ ಅಂತ ಹಣ ಎಲ್ಲಿ ಅಗತ್ಯ ಇದೆಯೋ ಅಲ್ಲೇ ಹೋಗ್ಬೇಕಲ್ವಾ? ಅಗತ್ಯವಿರುವಲ್ಲಿ ತೊಡಗಿಸುವ ಮೂಲಕವೇ ಗರಿಷ್ಠ ಲಾಭವನ್ನ ಪಡೆಯುವುದು ಸಾಧ್ಯ ಅಲ್ವಾ? Maharashtra ಇದನ್ನ ಅರ್ಥ ಮಾಡಿಕೊಳ್ಳುವಲ್ಲಿ ವಿಫಲವಾಗಿದೆ ಮತ್ತು ಅನಗತ್ಯವಾಗಿ ಮಹಿಳೆಯರಲ್ಲಿ ಆಮಿಷ ಹುಟ್ಟಿಸಿ ಈಗ ಅವರನ್ನ ಕೈ ಬಿಡಲಾಗಿದೆ. ಇದು ಖಂಡಿತವಾಗಿಯೂ ಸರಿಯಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.